ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಅಂತೂ ಭಾರತ ಸೇರಿದಂತೆ ಇಡೀ ವಿಶ್ವ ಕಾಯುತ್ತಿದ್ದ ಅದೊಂದು ಕ್ಷಣ ಇದೇ ಜೂನ್ 25ರ ಬುಧವಾರ ಈಡೇರಿದೆ. ಸುಮಾರು 1.5 ತಿಂಗಳಿಗೂ ಹೆಚ್ಚು ದಿನಗಳಿಂದ ಇಡೀ ವಿಶ್ವ ಅದೊಂದು ಶುಭ ಗಳಿಗೆಗಾಗಿ ಕಾಯ್ತಿತ್ತು. ಅಂತೂ ಕೊನೆಗೂ ಆ ಕ್ಷಣ ಬಂದೇ ಬಿಡ್ತು. ವರ್ಷಗಳಿಂದ ಭಾರತದ ISRO, ಅಮೆರಿಕದ ನಾಸಾ ಸೇರಿದಂತೆ ವಿಶ್ವದ ವಿವಿಧ ಬಾಹ್ಯಾಕಾಶ ಸಂಸ್ಥೆಗಳ ವಿಜ್ಞಾನಿಗಳು ಪಟ್ಟ ಶ್ರಮ ಸಾರ್ಥಕವಾಗಿದೆ. ವಿಘ್ನಗಳ ಮೇಲೆ ವಿಘ್ನಗಳನ್ನೆದುರಿಸಿದ್ದ Axiom-4 ಮಿಷನ್ ಆರಂಭಿಕ ಯಶಸ್ಸನ್ನ ಕಂಡಿದೆ. ಭಾರತದ ಹೆಮ್ಮೆಯ ಗಗನಯಾನಿ Shubhamshu Shukla ಇಂದು ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿದ್ದಾರೆ. Axiom-4 ಮಿಷನ್ನ ಭಾಗವಾಗಿರುವ ಆಕ್ಸಿಯಂ ನೌಕೆಯನ್ನ ಹೊತ್ತು ಜೂನ್ 25ರಂದು Falcon 9 ರಾಕೆಟ್ ಯಶಸ್ವಿಯಾಗಿ ನಭಕ್ಕೆ ಚಿಮ್ಮಿದೆ. ಈ ನೌಕೆಯಲ್ಲಿ ಭಾರತದ Shubhamshu Shukla, ಅಮೆರಿಕದ Peggy Whitson, ಪೋಲೆಂಡಿನ Slawosz Uznanski, ಹಂಗೇರಿಯ ಎಂಜಿನಿಯರ್ Tibor Kapu ಬಾಹ್ಯಾಕಾಶ ಕೇಂದ್ರಕ್ಕೆ ಪ್ರಯಾಣ ಮಾಡಿದ್ದಾರೆ. ಜೊತೆಗೆ ಭಾರತೀಯ ಬಾಹ್ಯಾಕಾಶ ಇತಿಹಾಸದಲ್ಲಿ ಮತ್ತೊಂದು ಐತಿಹಾಸಿಕ ದಾಖಲೆಯನ್ನು ಸೃಷ್ಟಿಸಲು ಭಾರತ ಸಜ್ಜಾಗಿದೆ. ಈ Axiom-4 ಮಿಷನ್ ಜೊತೆಗೆ ಭಾರತೀಯರ ದಶಕಗಳ ಭಾವನಾತ್ಮಕ ಸಂಬಂಧವಿದೆ. ಭಾರತೀಯ ವಾಯುಪಡೆಯ Group Captain Shubhamshu Shukla ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ 41 ವರ್ಷಗಳ ಬಳಿಕ ಪ್ರಯಾಣಿಸುವ ಮೊದಲ ಭಾರತೀಯ ಗಗನಯಾತ್ರಿಯಾಗಿ ಇತಿಹಾಸ ಬರೆಯಲಿದ್ದಾರೆ. 1984ರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅಂದಿನ ಸೋವಿಯತ್ ಒಕ್ಕೂಟದ ಸೋಯುಜ್ T-11 mission ಮೂಲಕ ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿದರು. ನಂತರ ಬರೋಬ್ಬರಿ 41 ವರ್ಷಗಳ ಬಳಿಕ ಭಾರತದಿಂದ ಇನ್ನೊಬ್ಬ ಗಗನಯಾತ್ರಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ಪ್ರಯಾಣಿಸುತ್ತಿರೋದು ಭಾರತದ ಪಾಲಿಗೆ ವಿಶೇಷವಾಗಿದೆ. ಹಾಗಾದರೆ ಈ Axiom-4 ಮಿಷನ್ನ ವಿಶೇಷತೆಗಳೇನು, ಆರಂಭದಿಂದಲೂ ಈ ಕಾರ್ಯಾಚರಣೆಗೆ ಎದುರಾದ ಸಮಸ್ಯೆಗಳೇನು ಹಾಗೂ ಈ ಎಲ್ಲ ವಿಘ್ನಗಳನ್ನು ನಿವಾರಿಸಿ Axiom-4 ಮಿಷನ್ ನಭಕ್ಕೆ ಚಿಮ್ಮಿದ್ದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಈ ಮಿಷನ್ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಹಾಗೂ Axiom Space ನ ಸಹಯೋಗದ ಫಲವಾಗಿದೆ. 1984ರಲ್ಲಿ ರಾಕೇಶ್ ಶರ್ಮಾ ಬಾಹ್ಯಾಕಾಶಕ್ಕೆ ತೆರಳಿದಾಗ ಈ ಸಾಧನೆ ಮಾಡಿದ ವಿಶ್ವದ ಮೊದಲ ದೇಶಗಳ ಪೈಕಿ ಭಾರತವೂ ಒಂದಾಯಿತು. ಆದರೆ ಅದು ಸೋವಿಯತ್ ಯೂನಿಯನ್ನ ಸಹಯೋಗದೊಂದಿಗೆ ಕೈಗೊಂಡಿದ್ದ ಯಾತ್ರೆಯಾಗಿತ್ತು. ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ 2 ಬಾರಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ತೆರಳಿದ್ದಾರೆ. ಆದರೆ ಅವರು ಅಮೆರಿಕವನ್ನ ಪ್ರತಿನಿಧಿಸಿದ್ರು.
ಭಾರತ ತನ್ನ ಸ್ವಂತ ಮಾನವ ಸಹಿತ ಮಿಷನ್ಗಾಗಿ ದೀರ್ಘಕಾಲ ಕಾಯಬೇಕಾಯಿತು. ಶುಭಾಂಶು ಶುಕ್ಲಾರವರ ಈ ಪ್ರಯಾಣ ಭಾರತದ Commercial spaceflight ಮೊದಲ ಯಶಸ್ಸಾಗಲಿದೆ. ISRO ದ ಪಾಲಿಗೆ 2025ರ ಜೂನ್ 25 ಅತ್ಯಂತ ಮಹತ್ವದ ದಿನ. ಈಗಾಗಲೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಯಾರೂ ಮಾಡಿರದ ಹಲವು ದಾಖಲೆಗಳನ್ನು ಭಾರತ ತನ್ನ ಹೆಸರಿಗೆ ಬರೆದುಕೊಂಡಿದೆ. ಮಂಗಳಯಾನ, ಚಂದ್ರಯಾನ, ಆದಿತ್ಯ ಮಿಷನ್ ಹೀಗೆ ಸಾಲು ಸಾಲು ಯೋಜನೆಗಳಲ್ಲಿ ISRO ಯಶಸ್ಸನ್ನ ಸಾಧಿಸಿದೆ. ಯಾರೂ ಇಳಿಯದ ಚಂದ್ರನ ದಕ್ಷಿಣ ದಿಕ್ಕಿನಲ್ಲಿ ಇಳಿದು ಭಾರತ ಸಾಧನೆ ಮಾಡಿತ್ತು. ಇದೀಗ Axiom-4 ಮಿಷನ್ ಮೂಲಕ ಭಾರತ ಅಂತಹದ್ದೇ ಇನ್ನೊಂದು ಸಾಹಸಕ್ಕೆ ಕೈ ಹಾಕಿದೆ. ಈ Axiom-4 ಮಿಷನ್ನ ಹಾದಿ ಹೂವಿನ ಹಾಸಿಗೆಯಾಗಿರಲಿಲ್ಲ. ಈ ಮಿಷನ್ ಅನೇಕ ಸವಾಲುಗಳನ್ನ ಮೆಟ್ಟಿ ನಿಲ್ಲಬೇಕಾಯಿತು. Axiom-4 ಮಿಷನ್ ಅನ್ನು ಮೇ 29ರಂದೇ ಉಡಾವಣೆ ಮಾಡಬೇಕಿತ್ತು. ಆದರೆ ಅದರ ಮಾಡ್ಯೂಲ್ನಲ್ಲಿ ವಿದ್ಯುತ್ ಸರಬರಾಜಿನ ತೊಂದರೆಯಿಂದಾಗಿ ಈ ಯೋಜನೆಯನ್ನ ಜೂನ್ 8ಕ್ಕೆ ಮುಂದೂಡಬೇಕಾಯಿತೆಂದು ISRO ತಿಳಿಸಿತ್ತು. ಆದರೆ ಸ್ಪೇಸ್ ಎಕ್ಸ್ನ Falcon 9 ರಾಕೆಟ್ನ ಸಿದ್ಧತೆಯಲ್ಲಿ ವಿಳಂಬಗೊಂಡ ಕಾರಣ ಈ ಉಡಾವಣೆಯನ್ನ ಮತ್ತೆ ಜೂನ್ 9ಕ್ಕೆ ಮುಂದೂಡಲಾಯಿತು. ಜೂನ್ 9ರಂದು ಹವಾಮಾನ ವೈಪರೀತ್ಯದ ಕಾರಣದಿಂದಾಗಿ ಮತ್ತೆ ಉಡಾವಣೆಯನ್ನ ಜೂನ್ 11ಕ್ಕೆ ಪೋಸ್ಟ್ಪೋನ್ ಮಾಡಲಾಯಿತು. ಜೂನ್ 11ರಂದು Falcon 9 ರಾಕೆಟ್ನ ಬೂಸ್ಟರ್ಗಳಲ್ಲಿ ದ್ರವ ಆಮ್ಲಜನಕದ ಸೋರಿಕೆಯನ್ನ ಇಂಜಿನಿಯರ್ಗಳು ಪತ್ತೆ ಮಾಡಿದ್ರು. ಉಡಾವಣೆಯನ್ನ ಮತ್ತೆ ಮುಂದೂಡಲಾಯಿತು. ಅಂತಿಮವಾಗಿ ಜೂನ್ 25ರ ಬುಧವಾರದಂದು Axiom-4 ಮಿಷನ್ ನಭಕ್ಕೆ ಚಿಮ್ಮಿದೆ. Axiom-4 ಮಿಷನ್ ಹಲವಾರು ಕಾರಣಗಳಿಂದಾಗಿ ಭಾರತಕ್ಕೆ ಮಹತ್ವದ್ದಾಗಿದೆ. 1984ರ ರಾಕೇಶ್ ಶರ್ಮಾರ ಬಾಹ್ಯಾಕಾಶ ಕಾರ್ಯಾಚರಣೆಯ ನಂತರ ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೆ ಕ್ಯಾಪ್ಟನ್ Shubhamshu Shukla ಭಾಜನರಾಗಿದ್ದಾರೆ. ದಶಕಗಳ ಸತತ ಪರಿಶ್ರಮದ ಫಲವಾಗಿ ಭಾರತದ ಮಾನವ ಸಹಿತ ಬಾಹ್ಯಾಕಾಶ ಯಾನದ ಪ್ರಯತ್ನಕ್ಕೆ ಯಶಸ್ಸು ಲಭಿಸಿದೆ. ಆಕ್ಸಿಯಂ ನೌಕೆಯನ್ನ ಹೊತ್ತು Falcon 9 ರಾಕೆಟ್ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ 2025ರ ಜೂನ್ 25ರಂದು ಮಧ್ಯಾಹ್ನ ನಭಕ್ಕೆ ಜಿಗಿದಿದೆ. ಬಾಹ್ಯಾಕಾಶ ಯಾತ್ರೆಗೂ ಮುನ್ನ ಮಾತನಾಡಿದ Shubhamshu Shukla ದೇಶವಾಸಿಗಳನ್ನ ಉದ್ದೇಶಿಸಿ, ನಮಸ್ಕಾರ ನನ್ನ ಪ್ರೀತಿಯ ದೇಶವಾಸಿಗಳೇ, ಬಹಳ ವರ್ಷಗಳ ಬಳಿಕ ನಾವು ಅಂತರಿಕ್ಷಕ್ಕೆ ಹೋಗ್ತಿದ್ದೇವೆ. ನನ್ನ ಭುಜದಲ್ಲಿ ಭಾರತದ ತಿರಂಗ ಇದೆ, ಇದು ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ಹೇಳುತ್ತಿದೆ. ಭಾರತದ ದೇಶವಾಸಿಗಳೆಲ್ಲ ಈ ಯಾತ್ರೆಯ ಭಾಗವಾಗಿ ಎಂದು ನಾನು ಬಯಸ್ತೇನೆ. ನೀವೆಲ್ಲ ಸೇರಿಕೊಂಡು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಯಾತ್ರೆ ಆರಂಭಿಸೋಣ. ಜೈ ಹಿಂದ್, ಜೈ ಭಾರತ್ ಎನ್ನುತ್ತಾ ತಿರಂಗದ ಚಿಹ್ನೆಯೊಂದಿಗೆ ನಭಕ್ಕೆ ಜಿಗಿದಿದ್ದಾರೆ. ಭಾರತ ಈ Axiom-4 ಮಿಷನ್ಗಾಗಿ ಬರೋಬ್ಬರಿ 548 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ.
ಇದರಲ್ಲಿ ಶುಭಾಂಶು ಶುಕ್ಲಾರವರ ಪ್ರಯಾಣ, ತರಬೇತಿ ಮತ್ತು ಮಿಷನ್ನ ಇತರೆ ವೆಚ್ಚಗಳು ಸೇರಿಕೊಂಡಿವೆ. ಇನ್ನು ಈ ಶುಭಾಂಶು ಶುಕ್ಲಾರವರ ವೈಯಕ್ತಿಕ ವಿಚಾರಗಳನ್ನ ನೋಡೋದಾದ್ರೆ, Shubhamshu Shukla ಉತ್ತರ ಪ್ರದೇಶದ ಲಕ್ನೋನ ಸಾಮಾನ್ಯ ಕುಟುಂಬದಿಂದ ಬಂದ ಹುಡುಗ. ಲಕ್ನೋನ ಸಿಟಿ ಮಾಂಟೆಸರಿ ಶಾಲೆಯಲ್ಲಿ ಆರಂಭಿಕ ಶಿಕ್ಷಣವನ್ನ ಪಡೀತಾರೆ. ಕಾರ್ಗಿಲ್ ಯುದ್ಧದ ನಂತರ ಕುಟುಂಬಕ್ಕೂ ತಿಳಿಸದೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಪರೀಕ್ಷೆ ತಗೋತಾರೆ. 2005ರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ BSc ಪದವಿಯನ್ನ ಪಡೆದ Shubhamshu Shukla ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಎಂಟೆಕ್ ಪದವಿ ಪಡೀತಾರೆ. 2006ರಲ್ಲಿ IAFನಲ್ಲಿ ಫೈಟರ್ ಪೈಲಟ್ ತರಬೇತಿಯನ್ನ ತಗೊಳ್ತಾರೆ. Sukhoi Su-30 MKI, MiG-21, Jaguar ಸೇರಿದಂತೆ ಹಲವಾರು ವಿಮಾನಗಳಲ್ಲಿ ಹಾರಾಟ ನಡೆಸಿದ ಅನುಭವ ಇವರಿಗಿದೆ. ಸುಮಾರು 2000 ಗಂಟೆಗಳಿಗೂ ಅಧಿಕ ಕಾಲ ಹಾರಾಟ ನಡೆಸಿದ ಅನುಭವ ಶುಭಾಂಶು ಶುಕ್ಲಾರಿಗಿದೆ. 2024ರಲ್ಲಿ ಇವರಿಗೆ ಬಡ್ತಿ ನೀಡಿ ಗ್ರೂಪ್ ಕ್ಯಾಪ್ಟನ್ ಆಗಿ ಶುಭಾಂಶು ಶುಕ್ಲಾರವರನ್ನ ನೇಮಕ ಮಾಡಲಾಯಿತು. ಇವರು ಬಾಹ್ಯಾಕಾಶ ತರಬೇತಿಯನ್ನು ಸಹ ಪಡೆದಿದ್ದು, ರಷ್ಯಾ ಮತ್ತು ಭಾರತದಲ್ಲಿ ಬಾಹ್ಯಾಕಾಶ ತರಬೇತಿಯನ್ನ ಪೂರ್ಣಗೊಳಿಸಿದ್ದಾರೆ. 14 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಇರುವ ಈ ನಾಲ್ವರು ಗಗನಯಾತ್ರಿಗಳು 60 ರೀತಿಯ ವಿವಿಧ ಪ್ರಯೋಗಗಳನ್ನು ಮಾಡಲಿದ್ದಾರೆ. ಬಾಹ್ಯಾಕಾಶದ ಗ್ರಾವಿಟಿ, ಭೂಮಿಯ ವೀಕ್ಷಣೆ, ಮೆಟೀರಿಯಲ್ ಸೈನ್ಸ್ ಸೇರಿದಂತೆ ವಿವಿಧ ಪ್ರಯೋಗಗಳನ್ನು ಬಾಹ್ಯಾಕಾಶದಲ್ಲಿ ನಡೆಸಲಿದ್ದಾರೆ. ಇವುಗಳ ಪೈಕಿ Shubhamshu Shukla 7 ಪ್ರಯೋಗಗಳನ್ನ ಮಾಡಲಿದ್ದು, ಕರ್ನಾಟಕದ್ದೇ 4 ಪ್ರಯೋಗಗಳು ಇದರಲ್ಲಿ ಇವೆ. ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ IIT ಧಾರವಾಡದಿಂದ ಕಾಳುಗಳು ಬಾಹ್ಯಾಕಾಶದಲ್ಲಿ ಮೊಳಕೆಯೊಡೆಯುವ ಬಗ್ಗೆ ಅಧ್ಯಯನ, ಬಾಹ್ಯಾಕಾಶದಲ್ಲಿ ಯಾತ್ರಿಗಳ ಮಸಲ್ ಲಾಸ್ ಬಗ್ಗೆ ತಿಳಿಯುವ ಬೆಂಗಳೂರಿನ ಬ್ರಿಕಿನ್ಸ್ಟಮ್ ಅಧ್ಯಯನ, ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಕಠಿಣ ಪರಿಸ್ಥಿತಿಯಲ್ಲಿ ಟಾರ್ಡಿಗ್ರೇಡ್ ಸೂಕ್ಷ್ಮ ಜೀವಿಗಳು ಬದುಕುಳಿಯುವ ಬಗ್ಗೆ ಅಧ್ಯಯನ ಹಾಗೂ ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಬಗ್ಗೆ ಅಧ್ಯಯನ, ನವದೆಹಲಿಯ International Centre for Genetic Engineering and ಬಯೋಟೆಕ್ನಾಲಜಿಯ ಖಾದ್ಯ ಸೂಕ್ಷ್ಮ ಪಾಚಿಗಳ ಬೆಳವಣಿಗೆಯ ಅಧ್ಯಯನ ಮತ್ತು ಬಾಹ್ಯಾಕಾಶದಲ್ಲಿ ಸೈನೋ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯ ಅಧ್ಯಯನ ಹಾಗೂ ಕೇರಳದ Indian Institute of Space Science and ಟೆಕ್ನಾಲಜಿಗೆ ಸಂಬಂಧಿಸಿದ ಸೂಕ್ಷ್ಮ ಗುರುತ್ವಾಕರ್ಷಣೆಗೆ ಒಗ್ಗಿದ ಅಕ್ಕಿ, ಜೋಳ, ಎಳ್ಳು, ಬದನೆಕಾಯಿ ಹಾಗೂ ಟೊಮೆಟೊ ಬೀಜಗಳ ಅಧ್ಯಯನ. ಈ 7 ಪ್ರಯೋಗಗಳನ್ನು Shubhamshu Shukla 14 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ನಡೆಸಲಿದ್ದಾರೆ. ಮಿತ್ರರೇ, ಬರೋಬ್ಬರಿ 41 ವರ್ಷಗಳ ನಂತರ ಭಾರತ ಮಾನವ ಸಹಿತ ಬಾಹ್ಯಾಕಾಶ ಯಾನವನ್ನ ಮಾಡುವ ಮೂಲಕ ಇಡೀ ಜಗತ್ತನ್ನ ನಿಬ್ಬೆರಗಾಗಿಸಿದೆ. ಚಂದ್ರಯಾನ, ಮಂಗಳಯಾನ, ಆದಿತ್ಯ ಮಿಷನ್ ನಂತರ ಭಾರತ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಭಾರತದ ಬಾಹ್ಯಾಕಾಶದಲ್ಲಿನ ನಾಗಾಲೋಟ ಇದೇ ರೀತಿ ಮುಂದುವರಿಯಲಿ ಅಂತ ನಾವೆಲ್ಲ ಆಶಿಸೋಣ.
ಇದು ಮಿತ್ರರೇ, ನಮ್ಮ ಹೆಮ್ಮೆಯ ISRO ದ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆ Axiom-4 ಮಿಷನ್ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಬಾಹ್ಯಾಕಾಶವನ್ನ ಆಳುವ ರಾಷ್ಟ್ರಗಳಲ್ಲಿ ಭಾರತವು ಒಂದಾಗಲಿದೆಯೇ ಎಂಬುದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.